ಹಾಯ್ ಹಲೋ ಸ್ನೇಹಿತರೆ, job info ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಿನ್ನೆ ನಡೆದಂಥ ಎಲ್ಲ ಒಂದು ಬೆಳವಣಿಗೆ ನೋಡಿರ್ಬೋದು ತಾವು ಕೂಡ. ರಾಜ್ಯದ ರೈತ ಸಂಘದ ನೇತೃತ್ವದಲ್ಲಿ ಒಂದು ಕಬ್ಬಿನ ಬೆಲೆ ನಿಗದಿಗಾಗಿ ಏನು ಹೋರಾಟ ನಡೆದಿತ್ತು, ತೀವ್ರತರವಾದಂಥ ಶಾಂತಿಯುತವಾದಂಥ ಒಂದು ಹೋರಾಟಕ್ಕೆ ಸರ್ಕಾರ ತಲೆಬಾಗಿ ಇವತ್ತು ಬೆಲೆ ನಿಗದಿಯನ್ನು ಏನು ರೈತರು ಇಟ್ಟಂಥ ಡಿಮ್ಯಾಂಡ್ಗೆ ಇಲ್ದಿದ್ದರು ಅದಕ್ಕೆ ಸನಿಹವಾದಂಥ ಒಂದು ಬೆಲೆಯನ್ನು ಕೂಡ ನಿಗದಿ ಮಾಡಿದೆ. ಇದು ಕೂಡ ಎಲ್ಲ ರೈತರಿಗೂ ಒಂದು ಖುಷಿ ವಿಚಾರ ಸ್ನೇಹಿತರೆ. ಅದರ ಜೊತೆಗೆ ಏನು ಈ ಒಂದು ಬೆಲೆ ನಿಗದಿ ಈ ಸುಖ ಸುಮ್ಮನೆ ಕೂಡ ಆಗಿಲ್ಲ. ನಿರಂತರವಾದಂಥ ಒಂದು ರೈತರ ಹೋರಾಟ, ಈ ಹೋರಾಟಕ್ಕೆ ಮಾತ್ರ ಸರ್ಕಾರ ತಲೆಬಾಗಿ ಈ ಒಂದು ಬೆಲೆ ನಿಗದಿಯನ್ನು ಕೂಡ ಮಾಡಿದೆ. ಅದೇ ರೀತಿಯಾಗಿ ಏನು ರೈತರು ಯಾವುದೇ ಒಂದು ಸಡಿಲತೆಯನ್ನು ನೀಡದೆ ನಿರಂತರವಾಗಿ ಯಾವ ರೀತಿ ಹೋರಾಟ ಮಾಡಿದ್ದಾರೆ, ಮುಂದಿನ ದಿನಮಾನಗಳಲ್ಲಿ ನಾವು ಕೂಡ ಏನು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಕ್ಕಂಥ ಎಲ್ಲ ಒಂದು ಅಭ್ಯರ್ಥಿಗಳು ನಾವು ಕೂಡ ಒಂದು ದಿಟ್ಟವಾದಂಥ ಹೋರಾಟವನ್ನು ಮಾಡಬೇಕಾಗಿದೆ. ಹಲವಾರು ಬಾರಿ ನಾವು ಹೋರಾಟವನ್ನು ಮಾಡಿದರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸದೇ ಇರುವ ಕಾರಣ ಯಾವುದೂ ಕೂಡ ಯಶಸ್ವಿಯಾಗಿಲ್ಲ. ಇತ್ತೀಚೆಗೆ ಒಂದು ಮೊನ್ನೆ ನಡೆದಂಥ ಧಾರವಾಡದಲ್ಲಿ ನಡೆದಂಥ ಒಂದು ಹೋರಾಟ ಅತ್ಯಂತ ಪ್ರಬಲವಾಗಿತ್ತು. ಅಂಥ ನಿರಂತರವಾದಂಥ ಹೋರಾಟವನ್ನು ಕೈಗೊಂಡಾಗ ಮಾತ್ರ ಈ ಸರ್ಕಾರ ನಮ್ಮೆಲ್ಲರೂ ಕೂಡ ತಲೆಬಾಗ್ತದ, ಎಲ್ಲ ಒಂದು ನೇಮಕಾತಿ ಪ್ರಕ್ರಿಯೆಗಳಿಗೆ ಚಾಲನೆ ನೀಡ್ತದೆ. ಸ್ನೇಹಿತರೆ, ಒಂದು ವೇಳೆ ಯಾರೂ ಕೂಡ ಈ ರೀತಿಯಾದಂಥ ದಿಟ್ಟ ಹೋರಾಟವನ್ನು ಮಾಡದೇ ಇದ್ದರೆ ಸರ್ಕಾರ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳುವುದಿಲ್ಲ. ಯಾಕಂತಂದರೆ ನೋಡಿದ್ರಿ, 9 ದಿನಗಳ ಕಾಲ ನಮ್ಮ ರೈತರು ಹೋರಾಟ ಮಾಡಿದರು. 9 ದಿನಗಳ ಕಾಲ ಯಾವುದೇ ಪ್ರತಿಕ್ರಿಯೆ ನೀಡದಂಥ ಸರ್ಕಾರ ನಿನ್ನೆ ತೀವ್ರತರವಾದಂಥ ಹೋರಾಟ ಆರಂಭವಾಗಿದ್ದಕ್ಕೆ ತುರ್ತಾಗಿ ಸಭೆ ಮಾಡಿ ಒಂದು ಬೆಲೆ ನಿಗದಿಯನ್ನು ಮಾಡಿದ್ದಾರೆ. ಹಾಗೆ ನಾವು ಕೂಡ ಶಾಂತಿಯುತವಾಗಿ ಕಾನೂನಾತ್ಮಕವಾದಂಥ ಒಂದು ಹೋರಾಟವನ್ನು ಕೈಗೊಂಡು ಎಲ್ಲರೂ ಕೂಡ ಭಾಗಿಯಾದರೆ ಮಾತ್ರ ಈ ಒಂದು ಹೋರಾಟ ಯಶಸ್ವಿಯಾಗಿ ನಾವು ಕಾಣ್ತಕ್ಕಂಥ ಕನಸಿನ ಹುದ್ದೆಗಳನ್ನು ಪಡೀಲಿಕ್ಕೆ ನಾವೆಲ್ಲರೂ ಕೂಡ ಶ್ರಮ ವಹಿಸಬೇಕಾಗ್ತದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಮತ್ತು ಏನು KPSC ಮೂಲಕ ಪರೀಕ್ಷೆಗಳ ವಿಳಂಬ ಆಗಿರ್ಬೋದು, ಹಾಗೂ ಆಯ್ಕೆ ಪಟ್ಟಿ ಬಿಡುಗಡೆ ವಿಳಂಬ ಆಗಿರ್ಬೋದು. ಉದಾಹರಣೆಗೆ ಸ್ಟ್ಯಾಟಿಸ್ಟಿಕಲ್ ಇನ್ಸ್ಪೆಕ್ಟ್ರ್ ಪರೀಕ್ಷೆ ನಡೆದು ಸುಮಾರು ವರ್ಷಗಳಾದರೂ ಕೂಡ ಇನ್ನೂ ಅವರಿಗೆ ಯಾವುದೇ ರೀತಿಯಾದಂಥ ಆರ್ಡ್ರ್ ಕಾಪಿಯನ್ನು ಕೊಟ್ಟಿಲ್ಲ ಮತ್ತು ಇನ್ನೂ ಕೂಡ ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದೆ. ಅಕ್ರಮಗಳಿಗೂ ಕೂಡ ಇದು ಮಣೆಯಾಗಿದೆ. ಅದಕ್ಕಾಗಿ ಸ್ನೇಹಿತರೆ, ನಾವು ಇದೇ ರೀತಿಯಾದಂಥ ಮುಂದಿನ ದಿನಮಾನಗಳಲ್ಲಿ ಹೋರಾಟವನ್ನು ಕೈಗೊಂಡಾಗ ಮಾತ್ರ ಇಂಥ ಸರ್ಕಾರಗಳಿಗೆ, ನಿದ್ದೆಗಣ್ಣಲ್ಲಿರುವಂಥ ಸರ್ಕಾರಗಳಿಗೆ ನಾವು ಎಚ್ಚರ ಮಾಡುವಂಥ ಕೆಲಸ ಆಗಬೇಕಿದೆ. ಯಾರು ನೀವು ನಮ್ಮ ಪಾಡಿಗೆ ನಾವು ಓದ್ತಾ ಹೋಗ್ತೀವಿ, ಯಾರೂ ಇಂಥ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳದೆ ಹೋದರೆ ಏಜ್ ಮೀರದೆ ಹೋಗ್ತಾ ಇರುವಂಥದ್ದು, ಜೊತೆಗೆ ಮನೆ ಜವಾಬ್ದಾರಿಗಳು ಹೆಚ್ಚಾಗ್ತಾ ಇರುವಂಥದ್ದು, ಎಷ್ಟೋ ಜನ ವಿದ್ಯಾರ್ಥಿಗಳು ತಮ್ಮ ಅರ್ಧ ವಯಸ್ಸನ್ನು ಓದಿನಲ್ಲಿ ಕಳೀತಾ ಇರೋದು. ಅವರು ಟ್ಯಾಲೆಂಟ್ ಇಲ್ಲ ಅಂತಲ್ಲ, ಈ ಸರ್ಕಾರಗಳು ಆಡ್ತಿರ್ತಕ್ಕಂಥ ಆಟಗಳಿಗೆ ಸ್ನೇಹಿತರೆ. ಒಳ ಮೀಸಲಾತಿ ಜಾರಿ ನೆಪದಲ್ಲಿ 2 ವರ್ಷಗಳ ಕಾಲ ಕಾಲಹರಣವಾಗಿದೆ. ಮೀರಿ ಹೋದಂಥ ಸಮಯವನ್ನಾಗಲಿ ಅಥವಾ ಏಜನ್ನಾಗಲಿ ಮರಳಿ ಕೊಡೋಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಏನು ಒಂದು ಬಾರಿಗೆ ನೇಮಕಾತಿ 2 ವರ್ಷವನ್ನು ರಿಲ್ಯಾಕ್ಸೇಷನ್ ಕೊಟ್ಟು ಅಂತ ಹೇಳಿ ಸುಮಾರು ದಿನಗಳಾದರೂ ಕೂಡ ಇನ್ನೂ ಯಾವುದೇ ಒಂದು ಪ್ರಕ್ರಿಯೆಯನ್ನು ಆರಂಭ ಮಾಡಿಲ್ಲ. ಕೇವಲ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಹುದ್ದೆಗಳಿಗೆ ಮಾತ್ರ ಇವರು ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ ಆಗಿರ್ಬೋದು, ಕೃಷಿ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತಾಗಿರ್ಬೋದು, ಲೋಕೋಪಯೋಗಿ ಇಲಾಖೆಗೆ ಸಂಬಂಧಪಟ್ಟಂತೆ ಹಲವಾರು ಹುದ್ದೆಗಳ ಒಂದು ನೋಟಿಫಿಕೇಷನನ್ನು ಕೂಡ ಹಿಂಪಡೆದಿದ್ದಾರೆ. ಇನ್ನೂ ಹೊಸ ಅಧಿಸೂಚನೆಯನ್ನು ಕೂಡ ಹೊರಡಿಸಿಲ್ಲ. ಇನ್ನೂ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ ಸ್ನೇಹಿತರೆ. ಅದಕ್ಕಾಗಿ ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಮತ್ತೊಂದು ಹೋರಾಟಕ್ಕೆ ಕೂಡ ನಮ್ಮ ಕಾಂತಕುಮಾರ್ ಸರ್ ಅವರ ನೇತೃತ್ವದಲ್ಲಿ ಮತ್ತೊಂದು ನಾವು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡುವಂಥ ತಯಾರಿಯನ್ನು ಮಾಡೋಣ. ಇಲ್ಲದೆ ಹೋದರೆ ಸ್ನೇಹಿತರೆ, ಸಾಕಷ್ಟು ಜನ ತೊಂದರೆಯಲ್ಲಿದ್ದಾರೆ. ಸಾಕಷ್ಟು ಏನು 5,000, 10,000 ಎಲ್ಲ ಈ ರೀತಿ ತಿಂಗಳಾನುಗಟ್ಟಲೆ ಖರ್ಚು ಮಾಡಿ ನಮ್ಮ ತಂದೆ ತಾಯಿಗಳು ಬೆವರು ರಕ್ತ ಸುರಿಸಿ ನಮ್ಮನ್ನು ಇನ್ನೂ ಜವಾಬ್ದಾರಿ ಒಂದು ಹೊರುವಂಥ ವಯಸ್ಸಿನವರೆಗೂ ನಮ್ಮನ್ನು ಸಾಕ್ತಾ ಇದ್ದಾರೆ ಅಂತಂದರೆ ಸ್ನೇಹಿತರೆ, ಎಲ್ಲರಲ್ಲೂ ಕೂಡ ಬೇಜಾರು ಇದ್ದೇ ಇದೆ. ಇದು ಯಾಕಪ್ಪ ಈ ರೀತಿ ಆಗ್ತಾಯಿದೆ ಅಂತಂದರೆ, ನಾವೆಲ್ಲವನ್ನು ಕೂಡ ಈ ಒಂದು ಕೆಟ್ಟ ಸ್ಥಿತಿಯಲ್ಲಿರ್ತಕ್ಕಂಥ ರಾಜಕೀಯ ವ್ಯವಸ್ಥೆ, ಅವ್ರ ಕೈಯಲ್ಲಿ ಎಲ್ಲ ಅಧಿಕಾರ ಇರೋದರಿಂದ ಈ ರೀತಿಯಾದಂಥ ಪರಿಸ್ಥಿತಿಗಳು. ಯಾರೂ ಕೂಡ ಹಲವಾರು ದಿನಗಳಿಂದ ನೋಡ್ತಾ ಇದ್ದೀವಿ, ಏನು ಅಭ್ಯರ್ಥಿಗಳ ಪರ ಯಾರೂ ಕೂಡ ಧ್ವನಿಯನ್ನು ಎತ್ತಾ ಇಲ್ಲ. ಇಷ್ಟೆಲ್ಲ ಸಚಿವ ಸಂಪುಟ ಸಭೆಗಳಾಗ್ತಾ ಇದ್ದಾವೆ. ಹಾಗೆ ಇನ್ನೇನು ಚಳಿಗಾಲ ಅಧಿವೇಶನ ಬಂತು ಸ್ನೇಹಿತರೆ. ಈ ಅಧಿವೇಶನ ಬರೋದರಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮುಂದಿನ ಒಂದು ರೂಪುರೇಷೆಯನ್ನು ಮಾಡಲೇಬೇಕಾಗಿದೆ. ಯಾಕಂತಂದರೆ ಇನ್ನೂ ಜನವರಿ ಕಳೆದರೂ ಕೂಡ ನೇಮಕಾತಿಯ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡುವ ಲಕ್ಷಣಗಳು ಕೂಡ ಕಾಣ್ತಾ ಇಲ್ಲ. ಈಗಾಗಲೇ KPSC ವಿವಿಧ ಹುದ್ದೆಗಳಿಗೆ ಒಳ ಮೀಸಲಾತಿ ಜಾರಿ ಮಾಡದೆ ಕಾಲ ವಿಳಂಬವನ್ನು ಮಾಡ್ತಾ ಇದ್ದಾರೆ ಹಲವಾರು ದಿನಗಳಿಂದ. ಏನು ಮೊನ್ನೆ ಕೂಡ KAದಿಂದ 708 ಪೋಸ್ಟ್ಗಳನ್ನು ಬಿಟ್ಟಿದ್ದಾರೆ. ಇವಷ್ಟೇ ಅಲ್ಲ ಸ್ನೇಹಿತರೆ, ಸುಮಾರು ಲಕ್ಷ ಹುದ್ದೆಗಳು ಖಾಲಿ ಇದ್ದಾಗ, ಲಕ್ಷಗಟ್ಟಲೆ ವಿದ್ಯಾರ್ಥಿಗಳು ಓದ್ತಾ ಇರುವಾಗ 700-800 ಹುದ್ದೆಗಳು, ಇದು ಅರೆಕಾಸಿನ ಮಜ್ಜಿಗೆ ರೀತಿಯಲ್ಲಿ ಸರ್ಕಾರ ವರ್ತನೆ ಮಾಡ್ತಾ ಇದೆ. ಏನೇ ಇರಲಿ, ನಿರುದ್ಯೋಗ ಮಾತ್ರ ಹೆಚ್ಚಾಗ್ತಾ ಇದೆ ಸ್ನೇಹಿತರೆ. ನಾವು ಅಷ್ಟೇ ಅಲ್ಲ, ಪರ್ಯಾಯ ಮಾರ್ಗಗಳನ್ನು ಕೂಡ ಕಂಡುಕೊಳ್ಬೇಕಿದೆ. ಎಷ್ಟೋ ಜನರಿಗೆ ನಾವು ದುಡಿದ್ರೇ ಮನೆ ಅನ್ನುವಂಥ ಒಂದು ಪರಿಸ್ಥಿತಿ ಕೂಡ ಇದೆ. ಏನೇ ಆಗಲಿ, ಒಗ್ಗಟ್ಟಿನಲ್ಲಿ ಹೋದರೆ ಮಾತ್ರ ನಾವು ಮುಂದಿನ ದಿನಮಾನಗಳಲ್ಲಿ ನೇಮಕಾತಿಯನ್ನು ಕಾಣ್ಬೋದು. ಇಲ್ಲಾಂದರೆ ಇನ್ನೇನು ಕೆಲವೇ ದಿನಗಳಲ್ಲಿ ಪಂಚಾಯತ್ ಎಲೆಕ್ಷನ್ ಕೂಡ ಬಂತು. ಇದರಲ್ಲೇ ಕಾಲ ವಿಳಂಬ ಆಗ್ತಾ ಹೋಗ್ತಾ ಇದೆ. ಪಂಚಾಯತ್ ಆದಮೇಲೆ ZP, TP, ಆಮೇಲೆ MLA election. ಸ್ನೇಹಿತರೆ, ಒಂದಾದ ಮೇಲೆ ಒಂದು ಎಲೆಕ್ಷನ್ ಪ್ರೊಸೀಜರ್ ಕೂಡ ಯಾವ ರೀತಿ ಫಾಸ್ಟ್ ಆಗ್ತಾ ಇದೆ, ಅದೇ ರೀತಿಯಾಗಿ ನಮ್ಮ ನೇಮಕಾತಿ ಪ್ರಕ್ರಿಯೆಯು ಕೂಡ ಕಾಲ ಕಾಲಕ್ಕೆ ಆಗಬೇಕಂತ ನಾವೆಲ್ಲರೂ ಕೂಡ ಮುಂದಿನ ದಿನಮಾನಗಳಲ್ಲಿ ಹೋರಾಟ ಮಾಡೋಣ. ಏನು ಹಲವಾರು ಬಾರಿ ಫ್ರೀಡಮ್ ಪಾರ್ಕ್ನಲ್ಲಿ ನಡೆದಂಥ ಹೋರಾಟಗಳಿಗೂ ಕೂಡ ಯಾರೂ ಸರಿಯಾದಂಥ ಸ್ಪಂದನೆಯನ್ನು ನೀಡದೇ ಇರುವುದು, ಏನು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸದೇ ಇರೋದು ಕೂಡ ನಾವು ವಿಫಲತೆಯನ್ನು ಕಾಣ್ತಾ ಇದ್ದೀವಿ ಸ್ನೇಹಿತರೆ. ನಾವು ಹೀಗೆ ಓದ್ತಾ ಓದ್ತಾ ಹೋದರೆ ಸರ್ಕಾರಗಳು ಇದೇ ರೀತಿಯಾಗಿ ನೇಮಕಾತಿಗಳನ್ನ ಮುಂದೂಡ್ತಾ ಹೋಗ್ತಾ ಇವೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಈಗ ಹೆಂಗೆ ನಮ್ಮ ರೈತರು ಕೂಡ ದಿಟ್ಟ ನಿರ್ಧಾರ, ಬೆಂಗಳೂರಿಗೆ ಕರೆದ್ರೂ ಕೂಡ ಯಾರೂ ಹೋಗದೆ ತಾವು ಹೂಡಿದಂಥ ಠಿಕಾಣಿ ಸ್ಥಳದಲ್ಲೇ ಒಂದು DC ಮತ್ತು SP ಅವರ ನೇತೃತ್ವದಲ್ಲಿ ಯಾವ ರೀತಿ ಬೆಲೆ ನಿಗದಿ ಮಾಡಿಕೊಂಡ್ರು, ಅದೇ ರೀತಿ ನಾವು ಮುಂದಿನ ದಿನದಲ್ಲಿ ಈ ಇಂಥ ಇಲಾಖೆಗೆ ಸಂಬಂಧಪಟ್ಟಂತೆ ಇಂಥ ನೋಟಿಫಿಕೇಷನನ್ನು ಮಾಡ್ತೀವಿ ಅಂತ ರಾಜ್ಯ ಪತ್ರದಲ್ಲಿ ಪ್ರಕಟ ಆಗೋವರೆಗೂ ನಾವು ಕೂಡ ಒಂದು ಹೋರಾಟವನ್ನು ಮಾಡೋಣ. ಎಲ್ಲರೂ ಕೂಡ ಭಾಗವಹಿಸ್ರಿ. ಕಾಂತಕುಮಾರ್ ಸರ್ ಅವರು ಕೂಡ ಹಿಂದೆ ಹಲವಾರು ಆಯ್ಕೆ ಪಟ್ಟಿಗಳನ್ನಾಗಿರ್ಬೋದು, ಮತ್ತು ನೇಮಕಾತಿ ಆದೇಶಗಳನ್ನಾಗಿರ್ಬೋದು, ಅವರ ನೀಡುವಂಥ ಕೊಡಿಸುವಂಥ ಪ್ರಾಮಾಣಿಕ ಪ್ರಯತ್ನಗಳನ್ನು ಕೂಡ ಮಾಡಿದ್ದಾರೆ. ಹಾಗೆಯೇ ಹಲವಾರು ಪರೀಕ್ಷೆಗಳಲ್ಲಿ ಏನು ನಡೀತಕ್ಕಂಥ ಅಕ್ರಮಗಳ ಬಗ್ಗೆ ಎಲ್ಲರೂ ಕೂಡ ತೋರ್ಪಡಿಸಿದ್ದಾರೆ. ಇಂಥದಕ್ಕಾಗಿ ಯಾರು ನಮಗೆ ನನ್ನ ಒಳ್ಳೆಯದನ್ನು ಬಯಸ್ತಾರೋ ಅಂಥವ್ರಿಗೆ ಕೈ ಬಲಪಡಿಸೋಣ ಸ್ನೇಹಿತರೆ. ಇದು ನಮ್ಮೆಲ್ಲರ ಒಂದು ಜವಾಬ್ದಾರಿ. ಯಾಕಂತಂದರೆ ನಮಗೂ ಪಡಿತಕ್ಕಂಥ ಹುದ್ದೆಗೆ ನಾವು ಹೋರಾಟ ಮಾಡೋದು ನಮ್ಮ ಹಕ್ಕು. ಅದಕ್ಕಾಗಿ ಎಲ್ಲರೂ ಕೂಡ ಮುಂದಿನ ದಿನಮಾನದಲ್ಲಿ ಜಾಗೃತರಾಗಿರಿ. ಹಾಗೆ ನಾವೆಲ್ಲೋ ಕುಂತು ಓದೋದು, ಅವ್ನು ಯಾರ್ಯಾರೋ ವಾಮ ಮಾರ್ಗದಿಂದ ಹುದ್ದೆಗಳನ್ನ ಪಡೆದು ಅವ್ರ ಆಯ್ಕೆ ಆಗೋದು, ಈ ಪರಿಸ್ಥಿತಿ ಆಗೋದು ಬೇಡ. ಮುಂದಿನ ದಿನಮಾನದಲ್ಲಿ ಹಲವಾರು ಬದಲಾವಣೆಗಳು ನಮ್ಮ ಎಲ್ಲ ಸ್ಪರ್ಧಾರ್ಥಿಗಳಿಂದ ಆಗುವಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ ಸ್ನೇಹಿತರೆ. ಎಲ್ಲರೂ ಕೂಡ ಚೆನ್ನಾಗಿ ಓದಿ ಮುಂದಿನ ಒಂದು ನೇಮಕಾತಿಗಳಿಗೆ ಸಂಬಂಧಪಟ್ಟಂತೆ ಈ ರೀತಿಯಾದಂಥ ಒಂದು ಜಾಗೃತಿ ಇರಲಿ ಅನ್ನುವಂಥ ಉದ್ದೇಶಕ್ಕಾಗಿ ಈ ಒಂದು ವಿಡಿಯೋ ಮೂಲಕ ತಮಗೆ ನಮ್ಮ ಇವತ್ತು ನಿನ್ನೆ ನಡೆದಂಥ ರೈತರ ಹೋರಾಟ ಮಾದರಿಯನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ ಸ್ನೇಹಿತರೆ. ಎಲ್ಲರೂ ಕೂಡ ಈ ಮಾಹಿತಿಯನ್ನು ನಿಮ್ಮ ಎಲ್ಲ ಸ್ನೇಹಿತರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.